ಗುಡ್ ಮಾರ್ನಿಂಗ್ ಎಲ್ಲರಿಗೂ. 7:30 ಆಗೈತೆ, 7:30. ಆ್ಯಕ್ಚುಲಿ 6 ಗಂಟೆಗೆ ಎದ್ದು ಮುಖ ಗಿಖ ತೊಕೊಂಡು 7 ಗಂಟೆ ರೆಕಾರ್ಡಿಂಗ್ ಮಾಡೋದು ದಿನ. ಇವತ್ತು ತೆನೆ ಮುರಿಯಕ್ಕೆ ಹೋಗಕ್ಕೆ. ನಿನ್ನೆ ಮಳೆ ಬರ್ತಂದ್ರೆ ಬರಲಿಲ್ಲ, ಬರ್ಬಾಬಿಡ್ತು. ಸೊ ನಮ್ಮ ಸಣ್ಣ ಫೋನ್ ತೆನೆ ಮುರಿಯಕ್ಕೆ ಹೋಗಕ್ಕೆ ಇವತ್ತು ಹೋಗೋದೆ. ಸ್ವಲ್ಪ ಊಟ ಮಾಡ್ಕೊಂಡು ಹೋದ್ರಾತ ಹೋಗುವ. ನಿನ್ನಿಂದ ಬರೀ ಅರ್ಧ ಬರ್ಧ ಮುರಿದ್ರ ಆಗೈತವಲ್ಲ ನಮಗೆ. ಟೈಮ್ 11:45, ಇನ್ನೊಂದು ಮುಂಬೈತಷ್ಟೆ. ಆ ಒಂದು ತಟಗಿತ್ತು ನಿನ್ನ ಮೇಲೆ ಮುರಿದೋಗ್ಯಾರ, ಒಂದು ತಟ ಉಳಿಸೋಗ್ಯಾರ ಟೈಮ್ ಆಗಿರೋದಕ್ಕೆ. ಅದಕ್ಕೆ ಇವತ್ತು ಬಂದು ನಾವು ಮುರಿಯಕತ್ತೀವಿ. ನಿನ್ನೆಯಿಂದ ಹಂಗಾಗೈತೆ, ಬರೀ ಉಳಿಸೋಗಿರೋದು ಮುರಿದಾಗೈತೆ ನಮ್ಮ ಕೆಲಸ. ಇನ್ನೊಂದು ತಾಸು ಆಕತ್ತಂಗೆ. ಇನ್ನೊಂದು ಮುಂಬೈತಿ, ಏಕ್ ಮುಂಬೈತಿ ಮುರ್ಕೊಂಡು ಹೋಗಕ್ಕೆ.
ಕೊಟ್ಬಿಡತ್ತ 1 ಲಕ್ಷ.
ಸುಮ್ಮನೆ ಒಂದು ಓಡಾತ್ ಬಿಡ ಅವನು, ತೆನೆ ಮುರಿಯೋದು ಮುಗೀತು.
ಏನ್ ಮಾತಾಡ್ತೀಯ ನೀನು? 50 ಅಕ್ಕಾವ ಅವು, ಲಕ್ಷ ಕತೆ, 2 ಲಕ್ಷ ಕತೆ. ಯಾರು ನೋಡ್ಯಾರ ಅದನ್ನ ಪೇಮೆಂಟ್ ಅಂತ? 2000 ಲಕ್ಷ ಕತೆ ಇಲ್ಲದೆ ಮಾಡಿ.
ತೆನೆ ಮುರಿಯೋದಾಗೈತೆ, ಒಂದು ಲೋಟ್ ಇದಾಗೈತೆ ಅವನು. ಟೈಮ್ ಎಷ್ಟ? 1:15 ಹೊಡೆದು ಮುಗೀತು. ಕೆಲಸ ಮುಗಿಸ ಮನೆ ಬರತ್ತಿಗೆ ಟೈಮ್ ಮಲೆ 1:45. ಸ್ವಲ್ಪ ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ. ಬೇರೆ ಏನಾದ್ರು ಕೆಲಸ ನೋಡಿದ್ರೆ ಆಮೇಲೆ ಹೊಲ್ದಾಗ ಇಲ್ದಾಗ ಅದಾಗಿದ್ರೆ, ಇಲ್ಲದ್ರೆ ಇವತ್ತಿಗೆ ಅಷ್ಟೆ.